ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಇಲ್ಲಿ ಉತಾರ ತಗೊಳ್ಳೋದಂದ್ರೆ ಸರ್, ಇಲ್ಲಿ ಉತಾರ ತಗೊಳ್ಳೋದಂದ್ರೆ ಸರ್,
ಕರ್ನಾಟಕ ಲೋಕಾಯುಕ್ತ ಬೆಳಗಾವಿ ಸಾರ್ವಜನಿಕ ಆಡಳಿತ ಗುಣಮಟ್ಟ ಸುಧಾರಿಸುವ ನಿಟ್ಟಿನಲ್ಲಿ ಜನಸಂಪರ್ಕ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಜನಸಂಪರ್ಕ ಹಾಗೂ ಅಧಿಕಾರಿಗಳ ಸಭೆಯಲ್ಲಿ ಬೆಳಗಾವಿ ಲೋಕಾಯುಕ್ತ ಡಿವೈಎಸ್ಪಿ ಬಿಎಸ್ ಪಾಟೀಲ್ ಹಾಗೂ ಭರತ್ ರೆಡ್ಡಿ ನೇತೃತ್ವದಲ್ಲಿ ತಾಲೂಕಾ ದಂಡಾಧಿಕಾರಿ ಮಂಜುಳಾ ನಾಯಕ್ ಹಾಗೂ ಹಿರಿಯ ಅಧಿಕಾರಿಗಳು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಲೋಕಾಯುಕ್ತ ಜನಸಂಪರ್ಕ ಸಭೆಯಲ್ಲಿ ದೂರುಗಳ ಸುರಿಮಳೆ. ಪ್ರತಿ ತಾಲೂಕಾ ಮಟ್ಟದಲ್ಲಿ ಕೇಂದ್ರಗಳಲ್ಲಿ ಸಾರ್ವಜನಿಕ ಅಹವಾಲು ಸ್ವೀಕರಿಸಿ ಅಧಿಕಾರಿಗಳ ಸಮ್ಮುಖದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಪರಿಹಾರ ನೀಡುವ ಕಾರ್ಯ ಮಾಡುತ್ತಿದ್ದು, ಲೋಕಾಯುಕ್ತದಲ್ಲಿ ದಾಖಲಾದ ಕೆಲವೊಂದು ಪ್ರಕರಣಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಮಸ್ಯೆ ಪರಿಹರಿಸಲು ಸೂಚನೆ ನೀಡಲಾಗುತ್ತಿದ್ದು, ಭ್ರಷ್ಟಾಚಾರ ಇಲಾಖೆ ಅಧಿಕಾರಿಗಳಿಂದ ಆಗುವ ತೊಂದರೆಗಳ ಬಗ್ಗೆ ಸಾರ್ವಜನಿಕರು ಸಭೆಯಲ್ಲಿ ಅಥವಾ ನೇರವಾಗಿ ನಮ್ಮ ಕಚೇರಿಗೆ ಬಂದು ನೀರಬಹುದೆಂದು ಹೇಳಿದರು. ಮತ್ತೆ ಸದ್ದು ಮಾಡಿದ ಪುರಸಭೆ ಉತಾರ್ ನೀಡುವ ಶಾಖೆ. ಸಾರ್ವಜನಿಕರೇ ತಿಂಗಳು ಕಳೆದರೂ ಉತಾರ್ ನೀಡದ ಸತಾಯಿಸುತ್ತಿರುವ ಪುರಸಭೆ ಅಧಿಕಾರಿಗಳ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ.
ಪಟ್ಟು ದೊಡ್ಡದಿರ್ಬೋದು. ಅಲ್ಲಿ ನಮ್ಮ ಪ್ರಾಪರ್ಟಿ ಎಕ್ಸಾಕ್ಟ್ ನಾವು ಉತಾರ ಬೇಡ್ತೀವಲ್ರಿ, ಹೋಗಿ ಒಂದು ಅಪ್ಲಿಕೇಶನ್ ಕೊಟ್ಟರೆ ಆರನೇ ಏಳನೇ ದಿವ್ಸ ಒಂದು ಡೇಟ್ ಹಾಕಿ ಕೊಟ್ಟು ಬಿಡ್ತಾರೋ. ನೆಕ್ಸ್ಟ್ ಕಂಪ್ನಿನಾಗ ನಾವು ಉತಾರ ತೊಗೊಂಡು ಹೋಗಿಬಿಡ್ತೀವಿ ಸರ್ ಬೆಳಗಾವಿಂದ. ಇಲ್ಲಿ ಉತಾರ ತಗೊಳ್ಳೋದಂದ್ರೆ ಸರ್ ಒಂದು ಯುದ್ಧ ಮಾಡಿದಂಗೆ ರೀ. ಮತ್ತು ಟ್ಯಾಕ್ಸ್ ಒಂದೊಂದು ಒಂದೂವರೆ ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ತೀವ್ರಿ ಎಲ್ಲರೂ ರೀ. ಒಂದು ಉತಾರ ಬೇಡಾಕ ನಿಮ್ದು ಒಂದು ಕೌಂಟ್ರ್ ಇಲ್ರಿ. ಯಾರ ಹತ್ರ ಕೊಡ್ಬೇಕಂದ್ರೆ ನಾವು ಅರ್ಜಿ ತೊಗೊಳಂಗಿಲ್ರಿ ಅಂತಾರ್ರಿ, ಉತಾರೇ ಸಿಗಂಗಿಲ್ರಿ. ಇದನ್ನ ಬೇಕಾದ್ರೆ ಸ ಲೋಕಾಯುಕ್ತ ಸಾಹೇಬ್ರೆ ತಾವು ಇಡೀ ಸಾರ್ವಜನಿಕರನ್ನ ಸಂಪರ್ಕ ಮಾಡ್ರಿ. ಹುಕ್ಕೇರಿ ಮುನ್ಸಿಪಾಲ್ಟಿಂದ ಉತಾರ ತಗೊಳ್ಳೋದಂದ್ರೆ ಒಂದು ಇಪ್ಪತ್ತು ಲಕ್ಷ ಕೊಟ್ಟು ಒಂದು ಪ್ಲಾಟ್ ಖರೀದಿ ಮಾಡ್ಕೊಂಡು ಮನೆಗೆ ತೊಗೊಂಬಂದು ಇಟ್ಕೋಬೋದ್ರಿ. ಆದ್ರೆ ಒಂದು ಉತಾರ ಮಾತ್ರ ಸಿಗಂಗಿಲ್ರಿ. ಯಾರನ್ನೇ ಕೇಳ್ರಿ, ಹುಕ್ಕೇರಿ ಊರಾಗ ಯಾರು ಬೇಕಾದವ್ರನ್ನ ಕೇಳ್ರಿ. ಮೂರ್ ಮೂರ್ ನಾಲ್ಕು ನಾಲ್ಕು ತಿಂಗಳು ಎಡ್ತಾಕಿರೋ ಒಂದು ಉತಾರ ನಮ್ಮ ಪ್ರಾಪರ್ಟಿ ನಮ್ಮ ಉತಾರ ಕೊಡಂಗಿಲ್ರಿ ನೀವು. ಮತ್ತು ಟ್ಯಾಕ್ಸ್ ಮಾತ್ರ every year fifteen percent increase ಮಾಡಿ ಹಾಕ್ಬಿಡ್ತೀರಿ. ನಾವು ತುಂಬಿದಿದ್ರೆ ನಾವೇನು ನೀವಂತೂ ಏನೂ ಮಾಡಂಗಿಲ್ಲ, ಅದಕ್ಕೆ ಮತ್ತೆ ಹದಿನೆಂಟು ಪರ್ಸೆಂಟ್ ಬಡ್ಡಿ ಹತ್ಕೊಂತ ಹೋಗಿಬಿಡ್ತೀರಿ. ನಾವು ತುಂಬಲೇಬೇಕ್ರಿ, ತುಂಬಿದೇವ್ರಿ. ಯಾವುದೋ ಒಂದು ಟ್ಯಾಕ್ಸ್ ಒಂದು ದುಡ್ಡು ಇಟ್ಕೊಂಡಿಲ್ರಿ ನಿಮ್ಮಲ್ಲೇ. ಅಟ್ಲೀಸ್ಟ್ ರೀ ಬೆಳಗಾಂ ಅಂತ ಇಂಥ ದೊಡ್ಡ ಆಫೀಸ್ಗಳ್ದಾಗ ರೀ ಎಲ್ಲ ಕಡೆ ಬೋರ್ಡ್ ಐತ್ರಿ. ಒಂದು ಉತಾರಕ್ಕೆ ಅರ್ಜಿ ಕೊಟ್ರಿ ಅಂದ್ರೆ ಯಾರು ತಕರಾರು ಮಾಡ್ರಿ, ನಿಮ್ಮಲ್ಲಿ ಎದ್ರದ್ದು ಬೋರ್ಡ್ ಐತೆ ಅದು ಹೇಳ್ರಿ. ಮತ್ತು ಮಧ್ಯವರ್ತಿಗಳಿಂದ ಮಾತ್ರ ನಾಲ್ಕು ದಿವಸನಾಗ ಉತ್ತಾರ ಕೊಡ್ತೀರಿ. ಆ ಮಧ್ಯವರ್ತಿಗಳ ಹೆಸರು ಬೇಕಾದ್ರೆ ಸಾಹೇಬ್ರಿಗೆ ಕೊಟ್ಟೆ ಹೋಗ್ತೀವ್ರಿ ಇಲ್ಲಿಂದ.
ದಯವಿಟ್ರಿ ಒಂದ್ ಅಲ್ಲಿ ಕೌಂಟರ್ ಮಾಡ್ರಿ, ಉತ್ತಾರಕ್ಕೆ ಅರ್ಜಿ ಮಾಡಿ, ಅರ್ಜಿ ಫಾರ್ಮ್ ಮಾಡ್ರಿ. ಅರ್ಜಿ ಯಾವ ದಿವ್ಸ ಬರ್ದು ಕೊಟ್ಟಾಗ ನೀವು ಬರ್ದು ಕೊಡ್ರಿ, ಮೂವತ್ತು ದಿವ್ಸಲೇ ಬರ್ದು ಕೊಡ್ರಿ, ಮೂವತ್ತು ದಿವ್ಸಲೇ ಬರ್ತೀವಿ. ಆದ್ರೆ ಇಲ್ಲೇ ಇಲ್ರಿ, ವ್ಯವಸ್ಥೆನೇ ಇಲ್ರಿ. ಬರೀ ನಮ್ಮ ಉತ್ತಾರ ನಮ್ಗೆ ಕೊಡಾಕ ನಿಮ್ ಜೋಡಿ ಹೋರಾಟ ಮಾಡ್ಬೇಕ್ರಿ ನಾವು.
ಅಲ್ರಿ ಉತ್ತಾರ ಅಲ್ರನ್ನ ಉತ್ತಾರ ಕೊಡೋರ ಇಲ್ಲ ಅಂತಾರ ಇಲ್ಲಿ ಅವ್ರ.
ಅದ ಅದ ಅವ್ರಿಗೆ ಬಿಟ್ಟಿದ್ರಿ ಅದು.
ಅಲ್ಲ, ಆಫೀಸ್ದಾಗ ಉತ್ತಾರ ಅಲ್ರಿ, ಒಂದು ಒಂದು ಆಫೀಸ್ ಅಂತ.
ಇಲ್ಲ ಹೌದು ಇಲ್ಲ ಅದಾರ, ಅದ್ ನಮ್ಗೆ ಗೊತ್ತಿಲ್ರಿ.
ನಮ್ಮ ಟೌನ ಪಟ್ಟಣ ಪಂಚಾಯತ್ ಮೊದಲು ಪುರಸಭೆ ಇತ್ತು, ತದನಂತರ ಪಟ್ಟಣ ಪಂಚಾಯತ್ ಆದವು. ಅದರ ಲಿಮಿಟ್ ಸಹ ಸರ ಭಾಳ ದೂರ ಇತ್ತು ಸರ್. ಊರು ಟೌನ್ದಿಂದ ಒಂದು ಎರಡು ಕಿಲೋಮೀಟರ್ ಅಂತರ ಮೇಲೆ ಇತ್ತು. ಅದನ್ನು ತಂದು ನೆಕ್ಸ್ಟ್ ಎರಡು ಸಾವಿರದ ಹನ್ನೊಂದರೊಳಗೆ ಒಳಗೆ ತೊಗೊಂಡು ಬಂದ್ರು. ಅದ್ರ ಲಿಮಿಟ್ಸ್ ಒಳಗೆ ತೊಗೊಂಡು ಬಂದ್ರೆ ಸರ್ ಒಂದು ಅರ್ಧ ಕಿಲೋಮೀಟರ್ ಪೌಣ ಕಿಲೋಮೀಟರ್ ಮೇಲೆ ಒಳಗೆ ತೊಗೊಂಡ್ಬಂದಾರೆ. ಈಗ ಹನ್ನೊಂದು ಎರಡು ಸಾವಿರದ ಹನ್ನೊಂದರಿಂದ ಇವತ್ತು ಇಪ್ಪತ್ನಾಲ್ಕರ ತನಕ ನಮ್ಮ ಟೌನ್ ಎಷ್ಟು ಕಿಲೋಮೀಟರ್ ಹೊರಗೆ ಹೋಗಿತ್ತು ಗೊತ್ತೈತಿ. ಸಾಕಷ್ಟು ಡೆವಲಪ್ ಆಗೈತಿ, ಸಾಕಷ್ಟು ಜನಸಂಖ್ಯೆ ಆಗೈತಿ. ಆದರೂ ಟೌನ ವಿಸ್ತರಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಸಾಕಷ್ಟು ಬಾರಿ ಮನವಿನೂ ಕೊಟ್ಟಿದ್ದೆವು, ತಹಸೀಲ್ದಾರ್ ಆಫೀಸಿಗೆ ಕೊಟ್ಟಿದ್ದೆವು, ಮುನ್ಸಿಪಾಲ್ಟಿಗೆ ಕೊಟ್ಟಿದ್ದೆವು. ಅದರ ಬದಲು ಇನ್ನೂ ತನಕ ಕ್ರಮ ಆಗ್ತಾ ಇಲ್ಲ ಮತ್ತು ಕೆಲಸ ಮಂದಗತಿ ಒಳಗೆ ನಡೆದಿದ್ದಾವು, ಯಾಕೆ ನಡೆದಿದ್ದಾವು? ದಯವಿಟ್ಟು ಅದ್ರ ಬದಲು ಸ್ಪಷ್ಟೀಕರಣ.
ಈ ಸಂದರ್ಭದಲ್ಲಿ Lokayukta D Y S P B S Patil, Bharat Reddy, police inspector Aziz Kaladgi, Sangamesh Hosamani, tahsildar Manjula Nayak, taluka E E A E T A Malad, Ishwar Sidnal ಸೇರಿದಂತೆ ತಾಲೂಕಾ ಎಲ್ಲ ಅಧಿಕಾರಿಗಳು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಿಮ್ಮ ನಾವೇನು ಮಾಡ್ತೀವಿ, ಲೋಕಾಯುಕ್ತರಿಗೆ ಕಳಿಸ್ತೀವಿ, ಅವ್ರು ವೆರಿಫೈ ಮಾಡಿಸ್ತಾರೆ ಅವ್ರು ಸಂಬಂಧಪಟ್ಟ ಅಧಿಕಾರಿಗಳಿಂದ. ನೀವು ಒಮ್ಮೆ ನೀವು ಮಾತಾಡಿಬಿಟ್ರೆ ನಾವು ಅದಕ್ಕೆ ಏನು ಉತ್ತರ ಕೊಡಬೇಕು ಅನ್ನೋದು ಇದಾಗುತ್ತೆ.
ಸರ್, ತಾವು ಬೇಡ ಅಂತ ನಾವು ಒಂದು ಕೇಳ್ಬಿಟ್ಟು ಸರ್.
ಹೆಚ್ಚ ಹೆಚ್ಚಾಗಿ ಅಲ್ಲ, ಒಂದು ನಿಮಿಷ, ನಾವು ಹೆಚ್ಚಾಗಿ ಏನು ಮಾಡ್ತೀವಿ ಅಂದರೆ ನಿಮ್ಮ ಕಡೆಯಿಂದ ಅಹವಾಲನ್ನು ಸ್ವೀಕರಿಸ್ಕೋತೀವಿ. ಇಲ್ಲೇ ಆಗುವಂಥದ್ದು ಇದು ಇಲ್ಲೇ ಕೊಡ್ತೀವಿ. ಆ ಇಲ್ಲೇ ಆಗುವಂಥದ್ದಿದ್ರೆ ನೀವು ಒಮ್ಮೆ ನಮ್ಮಲ್ಲೇ ಅಲ್ಲಿ ಮಾತಾಡಿಬಿಟ್ರೆ ನಾವು ಈ ನೀವು ಅದ್ರ ಬಗ್ಗೆ ಅದ್ರ ಬ ಈಗ ಏನು ಹೇಳಿದ್ರಲ್ಲ ಅದ್ರ ಬಗ್ಗೆ ಒಂದು ರಿಪ್ರೆಸೆಂಟೇಷನ್ ಕೊಡ್ರಿ, form number one and two ತೊಗೊಳ್ರಿ, ಕೊಡ್ರಿ, ಅದನ್ನು ನಾವು ಲೋಕಾಯುಕ್ತರಿಗೆ ಕಳಿಸೋ ವ್ಯವಸ್ಥೆ ಮಾಡ್ತೇವೆ.
ಇಲ್ಲಿ ಯಾರು ಕೊಡ್ತಾರೆ ಕೊಡ್ರಿ.
ಅಥವಾ ಇದರಲ್ಲಿ ಏನಾದರೂ ಅವು ನಿಮ್ಮ ಅಹವಾಲುಗಳು ಈಗಾಗಲೇ ಫುಲ್ಫಿಲ್ ಆಗಿದ್ದರೆ ಸಂಬಂಧಪಟ್ಟ ಇಲಾಖೆಯವರು ಈಗ ಉತ್ತಾರಗಳ ಬಗ್ಗೆ ಈಗ ಹೇಳಿದ್ರಲ್ಲ ಇಷ್ಟು ಅಮೌಂಟ್ ಆಗ್ತಿದೆ ಅಂತ, ಅದ್ರ ಬಗ್ಗೆ ತಹಸೀಲ್ದಾರ್ ಅವರು ಹೇಳ್ಬೇಕು ಕೇಳ್ತೀನಿ. ಆದ್ರೆ ನೀರಾವರಿ ಇಲಾಖೆದು ಏನಿದೆ ನಮ್ಮ ಹತ್ರ ಏನೂ ಕೊಟ್ಟಿಲ್ಲ ನೀವು ಇನ್ನೂ ಇದುವರೆಗೂ, ಹಿಂದೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ.
ನೀವು ಎಲ್ಲಿಗೆ ಬಂದಾರ ಇಲ್ಲ
ಹಾಂ, ಅದನ್ನ ನೋಡ್ರಿ, ಅದು form number one nine two ತುಂಬಿಕೊಡ್ರಿ. ನಾವು ಲೋಕಾಯುಕ್ತರಿಗೆ ಇದು ಮಾಡಿದರೆ ನಾವು ಅದು ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಪ್ಲೀಸ್.
ಅಥವಾ ನೀರಾವರಿ ಇಲಾಖೆಯವ್ರಿಗೆ ಯಾರು ಬಂದಿದ್ದು ಇದ್ರ ಬಗ್ಗೆ ಗೊತ್ತಿದ್ದರೆ ನೀವು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಬೇಕು.
ಇರಿಗೇಷನ್ ಡಿಪಾರ್ಟ್ಮೆಂಟ್ ಯಾರಾದ್ರು?